ಕರ್ನಾಟಕದ ಬಾಲಿವುಡ್ ಎಂಟ್ರಿ ನಮ್ಮ ಐಶ್ವರ್ಯ ರೈಯಿಂದ ಆಗಿದ್ದು. ತದನಂತರ ಶಿಲ್ಪಾ ಶೆಟ್ಟಿ, ಪ್ರಕಾಶ್ ರೈ, ಸುದೀಪ್. ಈಗ ಅದೃಷ್ಟ ಕೂಡಿ ನಮಗೂ ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ನಮ್ಮ ಆರು ಕೋಟಿ ಕನ್ನಡಿಗರ ಆಶೀರ್ವಾದ. ಕನ್ನಡಿಗರು ಪ್ರಪಂಚದಾದ್ಯಂತ ಮಿಂಚಬೇಕು ಅಂತ ನಾನು ಯಾವಾಗಲೂ ಹೇಳ್ತೀನಿ. ದೇವರು ನನಗೂ ಒಂದು ಅವಕಾಶ ಕೊಡಕ್ಕೆ ಕೊಟ್ಟಿದ್ದಾನೆ ಬಾಲಿವುಡಲ್ಲಿ ಮಿಂಚಕ್ಕೆ. ಇನ್ಫ್ಯಾಕ್ಟ್ ಈ ಬಿಗ್ ಬಾಸ್ ಬಾಲಿವುಡ್ ಆಫರ್ಗಿನ್ನ ಮುಂಚೆ ನನಗೆ ಮುಂಬೈಯಿಂದನೇ ವೆರಿ ಬಿಗ್ ಆ್ಯಡ್ ಕಾಂಟ್ರಾಕ್ಟ್ ಬಂತು. I should thank everybody for the support. ನಿಮ್ಮ ಪ್ರೀತಿ, ನಿಮ್ಮ ಇಷ್ಟ, ನಿಮ್ಮನೆ ಮಗ ಜಗ್ಗು ದಾದಾ. <laughs> ಪ್ರೀತಿಯಿಂದ ಜಗ್ಗು ದಾದಾ ಅಂತೀರಾ, ಜಗ್ಗಿ ಅಂತಾರೆ ಹೆಣ್ಮಕ್ಳು, ಜಗ್ಗಿ ಅಂತಾರೆ. Really love that word. Maharani ಹತ್ರ ಮನೆ ಹೋಗ್ಬೇಕಾರೆ ಅಲ್ಲಿ ಏನೋ ಅಪ್ಪಿ ತಪ್ಪಿ ಬಿ ಎಮ್ ಡಬ್ಲ್ಯೂ, ನನ್ನ ಬಿ ಎಮ್ ಡಬ್ಲ್ಯೂ ಬೈಕಲ್ಲಿದೆ, ಫೋನ್ ಬಂತು ಅಂತ ತೆಗೆದ್ರೆ ಅದ್ ಯಾವ್ದಷ್ಟು ಗುಂಪು ಹೆಣ್ಮಕ್ಳು ಹಂಗೆ ಓಡ್ ಬಂದ್ರು ಜಗ್ಗಿ ಜಗ್ಗಿ ಅಂತ. ಭಯ ಆಯ್ತು, ಓಡ್ ಬಂದ್ಬಿಟ್ಟೆ ನಾನು. That is the craze Bigg Boss create ಮಾಡಿರೋಂಥದ್ದು. ನಿಜವಾಗ್ಲೂ ನಾವು ಅದೃಷ್ಟವಂತರು ಅನ್ಸುತ್ತೆ. ಅವರೆಲ್ಲ ನಮ್ಮ ಮನೆ ಹೆಣ್ಮಕ್ಳು. ನನ್ಗೇನು ಕೆಟ್ಟ ಭಾವನೆ ಯಾವತ್ತೂ ಇಲ್ಲ. ನಮ್ಮ ಹೆಣ್ಮಕ್ಳನ್ನ ಯಾವತ್ತೂ ಕೆಟ್ಟ ಭಾವನೆಯಿಂದ ನೋಡಿಲ್ಲ, ನೋಡೋದಿಲ್ಲ ಬಿಡಿ. ಆ ಅವರೆಲ್ಲ ನಮ್ಮ ಆಸ್ತಿ. ಆ ಆಸ್ತಿನ ಕಾಪಾಡ್ಕೊಳ್ಬೇಕಾದ್ ನನ್ನ ಕೆಲಸ. ಹೇಳಿದ್ನಲ್ಲ, once upon a time it was Aishwarya Rai Bollywood entry. ತದನಂತರ ಶಿಲ್ಪಾ ಶೆಟ್ಟಿ, ಪ್ರಕಾಶ್ ಪ್ರಕಾಶ್ ರಾಜ್, ನಮ್ಮ ಸುದೀಪ್ ದಾದಾ, ಇನ್ನು ಸಾಕಷ್ಟು ಜನ ಹೋಗಿದ್ದಾರೆ. ಈಗ ನಿಮ್ ಜಗ್ಗು ದಾದಾ ಬಾಲಿವುಡ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ with a big bash. Okay, it's just not ಅದೃಷ್ಟ ಇತ್ತು ಅಂತಂದ್ರೆ ಡೆಫಿನೆಟ್ಲಿ ಎಸ್. ಇಲ್ಲಿ ಸುದೀಪ್ ಬಿಗ್ ಬಾಸ್ ಜೊತೆ ಸುದೀಪ್ ದಾದಾ ಜೊತೆ, ಬಿಗ್ ಬಾಸ್ ಬಾಲಿವುಡ್ ಕತೆ ಸಲ್ಮಾನ್ ಖಾನ್ ಜೊತೆ. Thank you Bigg Boss and love you all. ಕನ್ನಡಿಗರು ಬೆಳಿಬೇಕ್ರಿ. ನೋಡಿ, ನಮ್ಮ ಕನ್ನಡಿಗರಾದಂಥ ಜಯಲಲಿತಾ ಅವರು ತಮಿಳ್ನಾಡು ಮುಖ್ಯಮಂತ್ರಿ ಆಗ್ತಾರೆ, ಎಷ್ಟು ಖುಷಿ ಆಗ್ತದೆ. ಕಲ್ಪನಾ ಚಾವ್ಲಾ ಅಲ್ಲೋಗಿ ನಮ್ಮ ದೇಶದ ಹೆಮ್ಮೆಯನ್ನ ಮೆರಿತಾರೆ, ಎಷ್ಟು ಖುಷಿ ಆಗುತ್ತೆ. ಅದೇ ರೀತಿ ಕನ್ನಡಿಗರು ಬಾಲಿವುಡ್ ಅಲ್ಲಿ ಕಾಲಿಟ್ಟು ಮೆರೆದ್ರೆ, ಅಫ್ಕೋರ್ಸ್ ನಾನು ಇನ್ನೊಂದು ಹೆಸರು, ಹಾಟ್ ಟ್ರೆಂಡಿಂಗ್ ಹೆಸರು ಮರ್ತೋಗ್ಬಿಟ್ಟೆ, ರಶ್ಮಿಕಾ ಮಂದಣ್ಣ, the top ಏನೋ ಬಾಲಿವುಡ್ ಇವತ್ತು ನಮ್ಮ ಕನ್ನಡಿಗರು ಅವರು ಕೂಡ the crush of Bollywood ಅಂತ ಹೇಳೋದು ತಪ್ಪಾಗ್ಲಾರ್ದು. ನನಗೆ ನಾವು I think Salman ಜೊತೆ ಅದು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಎಲ್ಲ Rashmika. And thanks for you all. ಒಂದು ಎಂಟ್ರಿ ಅಂತೂ ಓಪನ್ ಆಗಿದೆ. I think phone audition ಮುಗ್ದಿದೆ. And yeah, it's a great time for me and God's blessings. ನಿಮ್ಮೆಲ್ಲರ ನೆಗೆಟಿವ್ ಆರ್ ಪಾಸಿಟಿವ್ ಡೆಫಿನೆಟ್ಲಿ ನನ್ನನ್ನು ನ್ಯೂಸಲ್ಲಿ ಇಟ್ರಿ ನೀವೆಲ್ಲ. ಟಾಪ್ ಟ್ರೆಂಡಿಂಗ್ ಅಂತ ನಾನೇನೆ ಇವತ್ತು ಕರ್ನಾಟಕದಲ್ಲಿ. ಅದೆಲ್ಲ ನಿಮ್ಮ ಆಶೀರ್ವಾದ. ನಾನು ಅಹಂಕಾರದಿಂದ ಹೇಳ್ತಾ ಇಲ್ಲ, ಆತ್ಮತೃಪ್ತಿಯಿಂದ ಹೇಳ್ತಾ ಇದ್ದೀನಿ. ಏನಾದರೂ ಇವತ್ತು ಬೆಳೆದಿದ್ರೆ ಅದು ನಮ್ಮ ಜನ ಬೆಳೆಸಿದ್ದಾರೆ. ಏನಾದರೂ ಬೆಳೆಸಿದ್ರೆ ಅದು ನೀವೇ ಬೆಳೆಸಿರೋದು. ಮಾಧ್ಯಮ ಯಾರೇ ಆಗಿರ್ಬೋದು, ನೀವೆಲ್ಲ ಬೆಳೆಸಿದಿರ. I think ಒಂದು ಸಮಯದಲ್ಲಿ ಲಕ್ಷ ನೋಡೋಕ್ಕೆ ಹಿಂದೆ ಮುಂದೆ ತುಳಿತಾ ಇದ್ದಂಥ ನಾವು, ನಾನು ಲಾಯರ್ ಆಗಿ ಇವತ್ತು ಕೋಟಿಗಳನ್ನು ನೋಡ್ತಾ ಇದ್ದೀನಿ. ಕೋಟಿಗಳನ್ನ ಎಣ್ಸಕ್ಕಾಗೋದಿಲ್ಲ. ಆ ಥರ ಒಂದು ಆರ್ಥಿಕತೆ ನನ್ನ ಜೀವನದಲ್ಲಿ ಬಂದಿದೆ. ಇದೆಲ್ಲ ನೋಡಿದ್ರೆ ಖಂಡಿತವಾಗಿ ನಾನು ರಿಟರ್ನ್ ಸಮಾಜಕ್ಕೆ ಕೊಡಲೇಬೇಕು. ಒಬ್ಬ ಒಬ್ಬ ಕ್ಲೀನ್ ಆ್ಯಂಡ್ ಸಿ ಎಂ ಆಗಬೇಕು ಅಂತ ಆಸೆ ಇದೆ. ನನ್ನ ಜೊತೆಲಿ ಒಂದು ನೂರ ನಲವತ್ತು ಎಮ್ ಎಲ್ ಎಗಳನ್ನ, ಸಾಮಾನ್ಯ ಜನರ ಮಕ್ಕಳನ್ನ, ಹೆಣ್ಮಕ್ಳನ್ನ, ಗಂಡು ಮಕ್ಕಳನ್ನ ಗೆಲ್ಸ್ಕೊಂಡು ಎಮ್ ಎಲ್ ಎ ಆಗಬೇಕು ಅಂತ. ನಿಮ್ಮ ಟ್ಯಾಕ್ಸ್ ದುಡ್ಡು ನಿಮ್ಮ ಮನೆ ಬಗ್ಗೆ ಬರಬೇಕು. ಮೂ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಟ್ಯಾಕ್ಸ್ ಇದೆ ನಮ್ಮ ಕರ್ನಾಟಕದ್ದು ಪ್ರತಿ ವರ್ಷ. ಆ ದುಡ್ಡು ನಿಮ್ಗೆ ಸೇರಬೇಕು. ಯಾರು ನಿಮ್ಮನ್ನ ವಸೂಲಿ ಆಗ್ಬಾರ್ದು, ಯಾರು ನಿಮ್ಮನ್ನ ಲಂಚ ಕೇಳಬಾರ್ದು. ಸರ್ಕಾರಿ ನೌಕರಿಗೆ ಕೈ ತುಂಬ ಸಂಬಳ ಕೊಡಬೇಕು ಅಂತ ಆಸೆ ಇದೆ. ಕಾರಣ ಯಾಕೆ ಅಂತಂದ್ರೆ ಅವ್ರಿಗೆ ಸಂ ಕಮ್ಮಿ ಸಂಬಳ ಕೊಟ್ಟಿರ್ತಾನೆ ಅವರು ಲಂಚ ಕೇಳೋದು. ಮನಸ್ತೃಪ್ತಿ ಆಗಷ್ಟು ಸಂಬಳ ಕೊಡಬೇಕು ಅಂತ ಇದೆ. ರಾ ಯಾವುದೇ ರಾಜ್ಯದಲ್ಲಿ ಇರೋ ಇರ್ಲಿಲ್ಲ ಅಂತ ಟೆಂತ್ ಪೇ ಕಮಿಷನ್ ಇಂಟ್ರೊಡ್ಯೂಸ್ ಮಾಡ್ಬಿಡ್ತೀನಿ ನಾನು ಸಿ ಎಂ ಆದ್ರೆ. ಯಾಕಂದ್ರೆ ಅವ್ರು ಲಂಚ ಮುಟ್ಬಾರ್ದು. ಏನ್ ಫೆಸಿಲಿಟಿ ಬೇಕೋ ಕೊಡ್ತೀವಿ. In fact believe it or not, ಸರ್ಕಾರಿ ಸೇವೆಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತವೆ. ನೀವು ಯಾವ ಡೆತ್ ಸರ್ಟಿಫಿಕೇಟ್, ಖಾತೆ ಗೀತೆ ಏನಕ್ಕೂ ನೀವು ಎಲ್ಲೂ ಹೋಗಂಗಿಲ್ಲ. ಮಿನಿಮಮ್ ಫೀಸ್ ಕಟ್ಸ್ಕೊಂತಾರೆ, ನಿಮ್ಗೆಲ್ಲ ಬಂದು ಮನೇಲಿ ಮಾಡ್ಕೊಡ್ತಾರೆ. ಸರ್ಕಾರದ ಸರ್ಕಾರ ಕಾಲ್ ಸೆಂಟರ್ ಕೂಡ ನಡೆಸಬೇಕು ಅಂತ ಇದೆ. ನಿಮ್ಮ ಸಮಸ್ಯೆಗಳ ಆಳ್ಸಕ್ಕೆ ಒಂದು ಕಾಲ್ ಸೆಂಟರ್ ಕೂಡ ಓಪನ್ ಮಾಡ್ತೀವಿ under the post of under secretary. Under secretary ಮೊದಲ ಬಾರಿಗೆ ಭಾರತದಲ್ಲಿ ಒಂದು ಕಾಲ್ ಸೆಂಟರ್ ಓಪನ್ ಮಾಡುತ್ತೆ ಅದು ಒಂದು ಸರ್ಕಾರ ಅಂತಂದ್ರೆ that's my future plan. Okay, ನನ್ನ ಕಣ್ಮುಂದೆ ಯಾರು ಕೂಡ ಸಾಯ್ಬಾರ್ದು, ಆತ್ಮಹತ್ಯೆ ಮಾಡ್ಕೊಂಬಾರ್ದು, ಯಾವ ಮಗುನೂ ವಿದ್ಯೆ ಇಲ್ಲ ಅಂತ ಇರ್ಬಾರ್ದು, ಯಾರಿಗೂ ಆರೋಗ್ಯದ ಚಿಕಿತ್ಸೆ ಇಲ್ಲ ಅಂತ ಸಾಯ್ಬಾರ್ದು. ಇದು ನನ್ನ ಆಶಯ. ಪ್ರತಿಯೊಬ್ಬರು ಕನ್ನಡಿಗರು ಅಂತ ಹೇಳಿದ್ರೆ ಹೆಮ್ಮೆ ಆಗ್ಬೇಕು. ನವೆಂಬರ್ ಒಂದು ತುಂಬಾ ಚೆನ್ನಾಗಿ ಆಚರಣೆ ಮಾಡ್ಬೇಕು. ಜಾತಿ ಧರ್ಮ ಅಂತ ವಿಚಾರ ಬಂದಾಗ ನಾವೆಲ್ಲ ಭಾರತೀಯರು ಅನ್ಬೇಕು. ಡೆಫಿನೆಟ್ಲಿ ಕನ್ನಡಿಗರಂತ ಹೆಮ್ಮೆ ಇರ್ಲೇಬೇಕು. ಆಮೇಲೆ ಬೆಂಗಳೂರಿಗೆ ಬಂದಾಗ ನಮ್ಮ ಕೆಂಪೇಗೌಡರಿಗೆ ಸಲಾಮ್ ಹಾಕ್ಲೇಬೇಕು. ಜೊತೆಯಲ್ಲಿ ನಮ್ಮ ಭಾವ್ಯಕ್ಯತೆಗೋಸ್ಕರ ನಮ್ಮ ಬಸವಣ್ಣನ ಯಾ ನಾವು ಜ್ಞಾಪಕ ಇಟ್ಕೊಳ್ಳೇಬೇಕು. ಸಂಗೊಳ್ಳಿ ರಾಯಣ್ಣ ಆಗ್ಬೋದು, ಒನಕೆ ಓಬವ್ವ ಆಗಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಯಾರಿಲ್ಲ ರೀ ನಮ್ಮಲ್ಲಿ, ಎಲ್ಲ ಇದ್ದಾರೆ. ಆಮೇಲೆ ನಮ್ಮ ಬಾಲಿವುಡ್, I mean ನಮ್ಮ ಸ್ಯಾಂಡಲ್ವುಡ್ನ ಶಾರುಖ್ ಖಾನ್, ನಮ್ಮ Sudeep. <laughs> Thank you Sudeep, love you, I really love you for ಹೇಳ್ಬಾರ್ದು. Yes, I always love you. Thank you.